ಅಮಸಿದ್ದ ಮುತ್ತರ ತಾಯಿ ಯಾರು, ತಂದೆ ಯಾರು, ಬಂಧು ಯಾರು, ಬಳಗ ಯಾರು, ಕುಲ ಯಾರು, ಗೋತ್ರ ಯಾರು, ಜಾತಿ ಯಾರು, ಬೆಡಗ ಯಾರು, ಅಜ್ಜಿ ಯಾರು, ಆ ಯಾರು, ಮುತ್ತ ಯಾರು, ಮರಿಮಗಳ ಯಾರು, ಗಿರಿಮಗಳ ಯಾರು, ಜರಿಮಗಳ ನಾಮವನ್ನು ಗಳಿಸಿ
ಹೌದಾ?
ಸ್ವರ್ಗದಿಂದ ಶಿವ ಪಾರ್ವತಿ ದರಗಿಳಿಸಿ ವರ್ಷಕ್ಕೊಮ್ಮೆ ಅರಸು ದೀಪಾವಳಿ ದಿವಸ ನರಕ ಚತುರ್ದಶಿ ದಿವಸ
ಇಳಿಸಿ ಏನ್ ಮಾಡಿದ್ರಿಪ್ಪ?
ಇಂಥ ಕೆಟ್ಟ ಕಲಿಯುಗದೊಳಗೆ ಕಲಿಯುಗದ ಕಾಶಿ ಹಾಲು ಮತದ ಕಾಶಿಯಾಗಿರ್ತಕ್ಕಂಥ ಹುಲಜಂತಿ ಮಾಳಿಂಗ್ರ ಮುತ್ತಿನ ಅಡಿದವರು ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಕಾಜಿಬಳಿಗೆ ಕಾಶಿಲಿಂಗೇಶ್ವರನ ಕರುಣೋಳಿ ಗುರುವಿಗೆ ಕೈ ಜೋಡಿಸಿ, ಮಾಳಿಂಗರಾಗಿ ನಾಲ್ಕು ಮಂದಿ ಮಕ್ಕಳು ಮುತ್ತಪ್ಪನ.
ಹೌದು. ಹೌದಪ್ಪ ಹೌದಾ. ಅವ್ರು ಯಾರ್ಯಾರಪ್ಪ?
ವರವಿನ ಮಕ್ ವರವಿನ ಮಕ್ಕಳು ನಾಲ್ಕು ಮಂದಿ, ಪುಣ್ಯದ ಮಗ ಒಬ್ಬ.
ಅವ್ರು ಯಾರ್ಯಾರು?
ರೆಬ್ಬರಾಯ, ಬೀರ ಮುತ್ಯ, ಕಣ್ಣ ಮುತ್ಯ, ಸ್ವಾಮರಾಯ.
ಹೌದಪ್ಪ ಹೌದು.
ನಾಲ್ಕು ಮಂದಿ ಸತ್ಯಧರ್ಮರ ಪಾದಕ್ಕೆ ನಮಸ್ಕಾರ ಸಲ್ಲಿಸಿ
ನಮಸ್ಕಾರವನ್ನು ಹೇಳಿ
ಮಾಳಿಂಗರಾಯ ಸಸ್ತ್ಯಾರತ್ತ ಮಂದಿ ಮುತ್ತಪ್ಪನ.
ಯಾರ್ಯಾರಪ್ಪ ಎಷ್ಟು ಮಂದಿ?
ದ್ಯಾಮಬಾಯಿ, ಕಾಮಾಯಿ, ಕೋಮಾಲಿ, ಸೋಮಾಲಿ.
ಹೌದಪ್ಪ ಹೌದು.
ನಾಲ್ಕು ಮಂದಿ ಸ್ವಸ್ಥರ ಪಾದಕ್ಕೂ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಮಾಳಿಂಗರಾಗಿ ನಾಲ್ಕು ಮಂದಿ ವರವಿನ ಮಕ್ಕಳಿದ್ರು ಒಬ್ಬ ಪುಣ್ಯದ ಮಗ.
ಹೌದಾ? ಅವ್ರ್ಯಾರಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ಉಟ್ಗಿ ಗ್ರಾಮದಾಗ ತಂದೆ ಯಂಕನಗೌಡ, ತಾಯಿ ಶಿವಲಿಂಗಮ್ಮನ ಸುಪುತ್ರನಾಗಿರ್ತಕ್ಕಂಥ ಶಿಂದಿ ಬಣದ ಸಿದ್ಧ, ಕನಗಿಲ ಮಠದ ಕರ್ತೃವಾಗಿರ್ತಕ್ಕಂಥ ಬಿಜ್ಜರಗಿ ಬುಳ್ಳಾನ ಸಿದ್ದೇಶ್ವರ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ,
ಹೌದ್. ಹೌದಾ?
ಅರಕೇರಿ ಅರಮನೆ, ದೇವರಿಗೆ ಗುರುಮನೆ, ಮಾಯಿ ಮಕನಾಪುರ ಗದ್ದಿಗೆಯಲ್ಲಿ ವಾಸ ಮಾಡಿರ್ತಕ್ಕಂಥ ಮಕನಾಪುರ ಸೋಮಲಿಂಗೇಶ್ವರ ಅರಕೇರಿ ಅಮೋಕ್ಷನ ಪಾದಕ್ಕೂ ನಮಸ್ಕಾರಗಳನ್ನು ಹೇಳಿ,
ಹೌದಪ್ಪ.
ಅಂಶದ ಮತ್ತಾಗ ನಾಲ್ಕು ಮಂದಿ ವರವಿನ ಮಕ್ಕಳು, ಮೂರು ಮಂದಿ ಪುಣ್ಯದ ಮಕ್ಕಳು, ಅವರ ಪಾದಕ್ಕೂ ನಮಸ್ಕಾರವನ್ನು ಹೇಳಿ,
ಹೌದಪ್ಪ ಹೌದು. ಹೌದಾ?
ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ ಪಾಮಲದಿನ್ನಿ,
ಹೌದ ಹೌದಾ?
ಪಾಮಲದಿನ್ನಿ ಪುಣ್ಯ ಕ್ಷೇತ್ರದೊಳಗೆ ಧರ್ಮ ದೇವರಾಗಿ ಧರ್ಮ ರಕ್ಷಕ್ಕಾಗಿ ದುಷ್ಟರನ್ನ ದೂರ ತಳ್ಳಿ ಶ್ರೇಷ್ಠರನ್ನ ಪರಿಪಾಲನೆ ಮಾಡ್ಲಿಕ್ಕೆ ಬಂದಿರತಕ್ಕಂಥ ನನ್ನಪ್ಪ ಪಾಮಲದಿನ್ನಿಯ ಬೀರದೇವರ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ,
ಹೌದ್. ಯಾರಪ್ಪ ಇವರು? ಹೌದ್. ಹೌದು ಹೌದು ಹೌದು. ಹೌದ್.
ಈ ಪಾಮಲದಿನ್ನಿ ಬೀರಪ್ಪನ ಗುಡಿ ನೋಡ್ಬೇಕಂದ್ರ ಸದ್ಯ ಮಿನಿ ವಿಧಾನಸಭಾ ನೋಡಿದಾಗ ಬಂಧುಗಳ ಕರ್ನಾಟಕ ರಾಜ್ಯದೊಳಗ ಅದು ಯಾವ ಕ್ಷೇತ್ರ ಇತ್ತಂದ್ರ ಅದು ಕಮ್ಮ.
ಹೌದ್. ಹೌದ್.
ಯಾಕಂದ್ರೆ ಪಾಮಲದಿನ್ನಿ ಬೀರಪ್ಪನ ಗುಡಿ ಅಂತ ಸಭಾದ ಕೈ ಎತ್ತಿ ಹೇಳ್ತಾನೆ ಬಂಧುಗಳು ಸಭಾ.
ಹೌದಪ್ಪ ಹೌದಾ.
ಇನ್ನು ಮ್ಯಾಗ ಗೋಕಾಕ್ ತಾಲೂಕಿನವರು, ಅಥಣಿಯವರು, ಈ ಕಡೆ ಭಾಗದವರು ಯಾರು ಬೆಂಗಳೂರಿಗೆ ಹೋಗಬೇಡ್ರಿ.
ಹೌದು, ಇಲ್ಲ ವಿಧಾನಸೌಧ ಸುವರ್ಣಸೌಧ.
ಒಂದು ಯಕ್ಸಂಬಾ ಬೀರಪ್ಪನ ಗುಡಿ, ಅದನ್ನು ಬಿಟ್ರೆ ಇಡೀ ನಮ್ಮ ಬೆಳಗಾವಿ ಜಿಲ್ಲಾದಾಗ ಹದಿಮೂರು ತಾಲೂಕಿನೊಳಗೆ ಎರಡನೇ ವಿಧಾನಸಭಾ ಯಾವ್ದಾರು ಇದ್ರೆ ಅದು ಪಾಮಲದಿನ್ನಿ ನನ್ನಪ್ಪ ಬೀರಪ್ಪನ ಗುಡಿ ಸಭಾದ ಕೈ ಎತ್ತಿ ಸಭಾದ
ಹೌದು. ಹೌದು. ಹೌದಪ್ಪ ಹೌದಾ.
ಮಗನ ಯಾವ ಊರಾಗರು ಹೋಗಿ ಹವಾ ಹಾಕಕ್ ಅಲ್ಲ.
ಹೌದ್.
ಯಾಕಂತ ಕೇಳಿದ್ರೆ ಅವ್ರ ಊರಾಗ ನಕ್ಷಿ ನೋಡಿದ್ರ, ಅವ್ರ ಊರಾಗ ದ್ವಾರ ಬಾಗಿಲ ನೋಡಿದ್ರ, ಅವ್ರ ಗುಡಿ ನೋಡಿದ್ರ ನಾ ಅಲ್ಲ ನಮ್ಮಪ್ಪ ಸದ್ಯಕ್ಕೆ ಅದಕ್ಕೆ ಹೌದು ಅನ್ಬೇಕು, ಹಂಗಿರ್ಬೇಕು ಮಾತ.
ಹೌದ್. ಹೌದ್. ಹೌದಪ್ಪ.
ನಾವು ಬಂದು ಕಲ್ಲು ಕೇಳಿವಿ, ದೀಡ್ ಕೋಟಿಗೆ ಐತೆ ಅದು ಖರ್ಚು, ದೀಡ್ ಕೋಟಿ.
ಹೌದ್. ಹೌದು.
ನಮ್ಮ ಅಥಣಿ ತಾಲೂಕಿನ ಎಲ್ಲ ಹೊಲ ಮಾರು ದೀಡ್ ಕೋಟಿ ಅದಂಗಿಲ್ಲ ಕಕ್ಕ.
ಹೌದ್.
ಯಾಕಂತಂದ್ರ ಒಂದ್ ಅಗದ ಮಾಡ್ರಿ, ಈ ಮುತ್ಯಾನ ಕೊಡ್ತೀರಿ ನಮ್ಮ ಕಡೆ.
ಈ ಮುತ್ಯಾನ ಹೋದ್ರೆ ಈ ಗುಡಿ ಬರ್ಬೇಕಲ್ಲ ಅಲ್ಲಿಗೆ.
ಏ ಮುತ್ಯಾನಲ್ಲಿ ಅಂತ ಶಕ್ತಿ.
ಹೌದು.
ನಾ ಕಮಿಟಿ ಅವ್ರಿಗೊಂದು ವಿನಂತಿ ಮಾಡ್ಕೋತೀನಿ, ಹಿರಿಯರು ಏನು ನೀವು ಪಟ್ಕಾದ ಹಿರಿಯರು ಕೂತೀರಿ, ಬಹುಶಃ ನಮ್ಮ ಕಡೆ ಪಟ್ಕಾನೆ ಎಲ್ಲ ಅಳಿಕ್ ಹೋಗ್ಯಾವ.
ಏನ್ರಪ್ಪ?
ನೀವು ಹೆಂಗ ಧರ್ಮರಾಜ, ಭೀಮ, ನಕುಲ, ಸಹದೇವ, ಅರ್ಜುನಂಗ ಐದು ಮಂದಿ ಏನು ಪಟ್ಕ ಸುತ್ಕೊಂಡು ಕೂತಿರ್ಲ, ನಿಮಗೆ ಹಿರಿಯರಿಗೆಲ್ಲ ಅನಂತ ಕೊಟ್ಟೆ ಧನ್ಯವಾದ, ಧನ್ಯವಾದ.
ಹೌದ್. ಹೌದು ಹೌದು.
ನಾನ್ ನಮ್ಮ ಕಮಿಟಿ ಹಿರಿಯರಿಗೆ ಕೂತವ್ರಿಗೆ ಒಂದು ವಿನಂತಿ ಮಾಡ್ಕೋತೀನಿ, ಯಾವಾಗರ ನಿಮಗೆ ಸೌಡಿದ್ದಾಗ, ಸೌಡ್ ಇಲ್ದಾಗ ನಮ್ಮ ಊರ ಕಡೆ ನೀವು ಬಂದು ಸ್ವಲ್ಪ ಹಾಯ್ಬೇಕಂತೇಳಿ ನಿಮ್ಮ ಹಿರಿಯರಲ್ಲಿ ನನ್ನ ವಿನಂತಿ.
ಹಿಂದಾಡೆ ಹಸ್ತನ ಕಪ್ರೆ, ಹಿಂದಾಡೆ ಹಸ್ತನ ಸಾವಿರ ಕಪ್ರೆ.
ಎಲ್ಲ ಕೇಳಿ ಬಂಧುಗಳೇ.
ಹೌದ್.
ಅದರ ನಂತರ ನಮ್ಮ ಹಾಲ ಮತ್ತೊಳಗ ಬೀರೇಶ್ವರ ಬ್ಯಾಂಕ್ ತೆಗೆದಿರ್ತಕ್ಕಂಥ ಎರಡನೇ ಶಾಖೆ ಯಾವ್ದಾರು ಇದ್ರೆ ಅದು ಪಾಮಲದಿನ್ನಿ ಬೀರೇಶ್ವರ ಬ್ಯಾಂಕ್ ಅಂತ ಸಭಾದಾಗ ನಾ ವಿನಂತಿ ಮಾಡ್ಕೋತೀನಿ ಬಂಧುಗಳು ಸಭಾದಾಗ.
ಹೌದಾ?
ಇನ್ನೊಂದು ಹೇಳಿದ್ರು, ಅಜ್ಜ ಆರ್ ತಲಿ, ಮುತ್ಯ ಮೂರ್ ತಲಿ, ಆಲಕ್ಕನೂರ ಅರಮನೆ, ಕ್ವಾನಗನೂರು ಗಿರಿಮನೆ, ಶಿರಾಡೋನ ಶಿವನ ಮನೆ, ಹುನ್ನೂರ ಮಟ್ಟ ಮನೆ, ಹುಲಜಂತಿ ಹಾಲು ಮತಕ್ಕ ಮೂಲ ಮಟ್ಟ ಮನೆ ಬಂಧುಗಳ, ಮೂಲ ಮಟ್ಟ ಮನೆ.
ಹೌದು. ಹೌದಾ? ಹೌದು. ಹೌದಪ್ಪ ಹೌದಾ.
ಇಷ್ಟೆಲ್ಲ ಇದ್ರು ಕೂಡ ಬೀರ ದೇವರು ಒಂದು ಹೈಸ್ಕೂಲ್ ಆಗಲಿ, ಒಂದು ಕನ್ನಡ ಶಾಲೆ ಆಗಲಿ, ಒಂದು ಕಾನ್ವೆಂಟ್ ಆಗಲಿ ಎಲ್ಲೂ ತೆರೆದಿಲ್ಲ. ಅಂತ ಒಂದು ಬೀರೇಶ್ವರ ಹೈಸ್ಕೂಲ್ ಇರ್ಬೋದು, ಇಲ್ಲಿ ಒಂದು ಕಾನ್ವೆಂಟ್ ಸ್ಕೂಲ್ ಇರ್ಬೋದು, ಬೀರ ದೇವರ ಮ್ಯಾಗ ತೆಗೆದಿರ್ತಕ್ಕಂಥ ಸ್ಕೂಲ್ ಎಲ್ಲರೂ ಇದ್ರ ಅದು ನಮ್ಮ ಪಾಮಲದಿನ್ನಿ ಬೀರಪ್ಪ ದೇವರ ಕಮಿಟಿ ಅಂತ ಸಭಾದಾಗ ವಿನಂತಿ ಐತಿ ಬಂಧುಗಳೇ.
ಹೌದಪ್ಪ ಹೌದಾ. ಎಷ್ಟ್ ಹೇಳಿದ್ರು ಕಡಿಮೆ ಅದ. ಪೂಜೆ ಮಗಲು ಪೂಜೆ ಮಗಲು ಹೇಳೋರು ಅವರು.
ಒಂದು ಅಥಣಿ ತಾಲೂಕು ಅರಟಾಳ ಕಲ್ಮೇಶಿ ಮಾಸ್ತರ ಮೇಳ, ಒಂದು ಜಮಖಂಡಿ ತಾಲೂಕು ಕುಂಬಾಳದ ನಿಂಗಪ್ಪ ಮಾಸ್ತರ ಮೇಳ.
ಹೌದ್.
ಅದಕ್ಕ ಯಾವ ಜನ್ಮದ ಪುಣ್ಯ ಐತೆ ಗೊತ್ತಿಲ್ಲ. ನಾನು ಒಮ್ಮೆ ಒಂದು ಐದಾರು ಏಳು ವರ್ಷದ ಸಂಕನಾಳ ಗುರ್ಲಿಂಗ್ ಮಾಸ್ತರ್ ಜೋಡಿ ಸೇವಾ ಮಾಡಿದ್ದು ಇದೇ ನಮ್ಮ ದೇವ್ರ ಗುಡಿ ಒಳಗ ಅನಿಸ್ತೈತೆ ನನಗ. ಎರಡನೇ ಒಂದು ನಂಬರ್ದೊಳಗ ಇದೇ ತೊರವಿ ಗ್ರಾಮದ ಪರಸುಲ್ ಜೋಡಿ ಒಂದು ಕಾರ್ಯಕ್ರಮ ಮಾಡಿ ಬಂಧುಗಳೇ.
ಹೌದಪ್ಪ ಹೌದಾ.
ಮೂರನೇ ಬಾರಿಗೆ ಮಾನ್ಯ ಸಂಕನಾಳ್ ಗುರ್ಲಿಂಗ್ ಮಾಸ್ತರ್ ಜೋಡಿ ಮಾನ್ಯ ಮಮದಾಪುರಕ್ಕೆ ಬಂದಾಗ ನಮ್ಮ ಸಿದ್ದಪ್ಪ ಕಾಕ ಅದು ಬಂದಿದ್ರು. ಕಲ್ಮೇಶ ಇನ್ನೊಂದು ಸಾರಿ ನಿಮ್ಮನ್ನ ನಮ್ಮ ಊರಿಗೆ ಕರೆಸ್ತೀವಿ ಅಂದಾಗ ಆಯ್ತ್ರಿ ಕಕ್ಕ ಅಂದಾಗ ಒಂದು ತಿಂಗಳ ಪರ್ಯಂತರ ಮೊದಲೇ ಬಂಡಾರ ಕೊಟ್ಟಾರ.
ಹೌದಪ್ಪ.
ಅಂತ ಹಿರಿಯರು ಕೂಡ ಮತ್ತೆ ಈ ಸಲ ಕುಂಬರ ಲಿಂಗಪ್ಪ ಮಾಸ್ತರ ಇಡೀ ಅಮಸಿದ್ದ ಮುತ್ಯನ ಮಟ್ಟ ಮನೆ ಒಳಗ ಮುಗುಳು ಕೋಡ ಅಂದ್ರೆ ಲಕ್ಷಾನ ಸಿದ್ಧಲಿಂಗ ಮುತ್ಯಾಗ ಹನ್ನೆರಡು ಸಾವಿರ ಮಂದಿ ಶಿಷ್ಯ ಮಕ್ಕಳು ಮುತ್ತಪ್ಪನ.
ಯಾರಿಗಪ್ಪ?
ಕಕ್ಕಳ ಮೇಲೆಯಲ್ಲಿ ಹುಟ್ಟಿ ಬಂದಿರತಕ್ಕಂತ ಲಚ್ಚಪ್ಪ ಮತ್ತು ನಾಗಮ್ಮನ ಪುಣ್ಯ ದಂಪತಿ ಗರ್ಭದಾಗ ಹುಟ್ಟಿ ಬಂದ ಲಕ್ಷಾನ ಸಿದ್ಧಲಿಂಗ ಮುತ್ಯಾಗ ಹನ್ನೆರಡು ಸಾವಿರ ಮಂದಿ ಶಿಷ್ಯ ಮಕ್ಕಳ.
ಹೌದಪ್ಪ ಹೌದ. ಹಂಗ
ಹನ್ನೆರಡು ಸಾವಿರ ಶಿಷ್ಯ ಮಕ್ಕಳು ಹೆಂಗ ಲಕ್ಷಾನ ಸಿದ್ಧಲಿಂಗ ಮುತ್ಯಾಗ ಅದಾರಲ್ಲ ಮುತ್ತಪ್ಪನ.
ಹಂಗ
ಮನಮೇ ಮದ್ಗೊಂಡ ಮುತ್ಯಾಗ ಒಂದು ಸಾವಿರದ ಏಳು ನೂರು ಮಂದಿ ಶಿಷ್ಯ ಮಕ್ಕಳ.
ಹೌದಪ್ಪ ಹೌದು. ಊರಿಗೆ ಒಬ್ಬೊಬ್ಬರೇ ಹಿಡಿದ್ರು.
ಊರಿಗೆ ಒಬ್ಬ ಬಿಡಿದ್ರು ಒಂದು ಸಾವಿರದ ಏಳ್ನೂರು ಮಂದಿ ಶಿಷ್ಯ ಮಕ್ಕಳಿದ್ರು ಕೂಡ ಎಲ್ಲರನ್ನೂ ಒಂದು ತಕಡ್ಯಾಗ ಕುಂಬರ ಲಿಂಗಪ್ಪ ಮಾಸ್ತರ್ ಒಂದು ತಕಡಾಗತ್ತೆ ಸಭಾದ ಕೈ ಎತ್ತಿ ಹೇಳ್ತಾರೆ ಬಂಧುಗಳು.
ಹೌದ್. ಹೌದಪ್ಪ ಹೌದಾ.
ಬಹಳ ಸೌಮ್ಯ ಸ್ವಭಾವ. ಕರ್ನಾಟಕದ ಕೋಗಿಲಿ ಎಲ್ಲಾರು ತಮಗ್ ಬೇಕಾಗಿಟ್ಕೊಂಡಾರ.
ಹೌದ. ಹೌದ್.
ಖರೆ ಖರೆ ಕೋಗಿಲ ಅಂತ ಕೇಳಿದ್ರೆ ಕೃಷ್ಣಾ ನದಿ ದಂಡಿ ಮ್ಯಾಗ ಅಮಸಿದ್ದ ಮುತ್ತನ ಮಟ್ಟ ಮನೆಯೊಳಗೆ ಯಾರಿಗೆ ಅನ್ಬೇಕಂತ ಕೇಳಿದ್ರೆ ಕುಂಬಾರ ಲಿಂಗಪ್ಪ ಮಾಸ್ತರ್ ಖರೆ ಖರೆ ಕಂಠ ಬಂಧುಗಳೇ.
ಹೌದಪ್ಪ ಹೌದಾ.
ಅದಕ್ಕೆ ಅಂತ ಒಬ್ಬ ಹಿರಿಯ ಕಲಾವಿದರು
ನಿಂಗ ಮಾಸ್ತರ್ ಒಬ್ಬನೇ ಕೋಗಿಲ್ಲ, ಹಿಂದೊಂದ್ ಎರಡು ಕೋಗಿಲ್ಲ ನೋಡಿ ನೀವು.
ಅಂತ ಹಿಮ್ಮ್ಯಾಳವರು ಅವೆಂತವ್ರಿ?
ಕಾ ಮಾಡು ಕಾಗಿ ಮೋತಿ ಕೋಗಿಲ್ಲ ಇವು.
ಏ ಮಗನ ಹಿಮ್ಮ್ಯಾಳ ನೋಡ, ನಾನ್ ನಿನ್ ಕೇಳ್ತೀನಿ ಮತ್ತ ನಿಂದೇನು ಚಲೋ ದನಿ.
ಏ ನನಗಿಂತ ಚಲೋ ಅದಿ ಒಂದ ಇವು ಎರಡು ಕೋಗಿಲೆ.
ಅದಕ್ಕೆ ಅಂತ ಒಬ್ಬ ಹಿರಿಯ ಕಲಾವಿದರು ಕೂಡ ನಮಸ್ಕಾರ ಸಲ್ಲಿಸಿ ಬಹಳ ಮಾತಾಡೋದು ಬೇಡ. ವಿದ್ವಾಂಸು ಕವಿಯು ಪಾಠ ಗಾಯಕ ಪುರಾಣ ಸಭ ಸಪ್ತಾಂಗ ಲಕ್ಷಣಮ್ಮ.
ಇದ ಇದು ಕೆಂಪು ಕೋಗಿಲ್ಲ ಇದು.
ಹಾಡೋದ್ರೊಳಗ ಮಾತನಾಡೋದ್ರಾಗ ಹೇಳುದ್ರಾಗ ಕೇಳುದ್ರಾಗ ದೋಷ ಆದ್ರೂ ಕೂಡ ತಪ್ಪನ್ನ ಬಾಜಕ್ಕೆ ತೆಗೆದಿಟ್ಟು ಒಪ್ಪನ್ನ ಮಾತ್ರ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು. ನಮಸ್ಕಾರ ಸಲ್ಲಿಸಿ ನಮ್ಮ ಕಮಿಟಿ ಅವ್ರು ಹೇಳಿದ್ರು, ಮೊದಲೇ ಮಳೆಗಾಲ ದಿನ ಬಹುಶಃ ಬೀರದೇವರು ಪೌಳ್ಯಾಗ ತಮ್ಮ ಕಾರ್ಯಕ್ರಮ ಹಿಂಗಾಗ್ಬೇಕಲ್ಲ. ಅಮಸಿದ್ದ ಮತ್ತೆ ತಾಯಿ ಯಾರು, ತಂದೆ ಯಾರು, ಬಂಧು ಯಾರು, ಬಳಗ ಯಾರು, ಕುಲ ಯಾರು, ಗೋತ್ರ ಯಾರು, ಜಾತಿ ಯಾರು, ಬೆಡಗ ಯಾರು, ಅಜ್ಜಿ ಯಾರು, ಆ ಯಾರು, ಮುತ್ತ ಯಾರು, ಮರಿಮಗಳ ಯಾರು, ಗಿರಿಮಗಳ ಯಾರು, ಜರಿಮಗಳ.
ಹೌದಾ? ಹೌದ್.
ಈ ಗೋಕಾಕ ತಾಲೂಕಿನ್ಯಾಗ ಹರದೇಶಿ ನಾಗೇಶಿ ಕೇಳುವ ಸಮಾಜ ಕೇಳುವಂತ ಕಲಾವಂತರ ಊರಿದು.
ಹೌದ್. ಹೌದ್.
ಆದ್ರೂ ಕೂಡ ಮಾಳಿಂಗರಾಯ ಮತ್ತು ಅಮೋಕ್ಷದನ್ನ ಒಂದು ಕಾರ್ಯಕ್ರಮ ಸೇರಿ ನಿಮ್ಗೆ ಅನಂತ ಕೋಟಿ ನಮಸ್ಕಾರ ಸಲ್ಲಿಸಿ ಇಲ್ಲಿ ಎಲ್ಲಾ ಹಿರಿಯರು ಕೂಡ್ಕೊಂಡು ಎರಡು ವಿಷಯ ಇಟ್ಟಾರ.
ಇಟ್ಟರಪ್ಪ ಹಿರಿಯರು.
ಏನಿಟ್ಟಾರ ಮುತ್ತಪ್ಪನ?
ಏನಂದ್ರೆ ದೇವರು ಭಕ್ತರು.
ಜಗತ್ತಿನೊಳಗೆ ದೇವರನ್ನ ಶ್ರೇಷ್ಠದಾನೋ
ಏನ
ಏನ ಭಕ್ತರನ್ನವರು ಶ್ರೇಷ್ಠದಾರೋ?
ಹೌದ್.
ನಿಂಗಪ್ಪ ಮಾಸ್ತರ್, ನಿಮ್ಮ ಮುಂದೆ ಇಷ್ಟೆಲ್ಲ ಹಿರಿಯರು ಉದ್ದೇಶಿಸಿ ಎಲ್ಲರ ಅಪ್ಪಣೆ ತಗೊಂಡು ನಿಮ್ಗೆ ತಂದು ನಮ್ಮ ಸಿದ್ದಪ್ಪ ಕಾಕ ಒಂದು ವಿಷಯ ಇಟ್ಟ.
ಹೌದ್.
ಏನ್ ಬೇಯಿಸಿದ್ರಿ?
ದೇವರು ನನ್ನ ಪಾರ್ಲಿಗೆ ಇರ್ಲಿ ಅಂದ್ರಿ.
ಹೌದು.
ದೇವರದ ವಿಷಯ ಟೈಮಿಂಗ್ ಆಗೈತೆ ಅಂತ ಮಾತಾಡಿಲ್ಲ. ಯಾಕಂತಂದ್ರೆ ಹಾಲಿನಂತ ದೇವರು ಯಾರು ಮುತ್ತಪ್ಪನ?
ಯಾರಪ್ಪ?
ಹಾಲಿನಂತ ದೇವರ ಪಾಮಲದಿನ್ನಿ ಬೀರು ದೇವ್ರ.
ಬೀರದೇವ್ರ.
ಶೀತದಂತ ಪೂಜಾರಿ ಯಾರು?
ಯಾರಪ್ಪ?
ಮಾಯಿಕೋರ ಮಾಳಿಂಗರಾಯ.
ಹೌದು.
ಸಮುದ್ರದಂತ ಭಕ್ತ ಯಾರು?
ಡೊಂಕನಾಳ ದೈಗೊಂಡಗೌಡ.
ಅಂಶದ ಮತ್ತನ ಮತ್ತ ಮನೆಗೆ ದೇವರು ಯಾರು?
ಅವ್ರು ಯಾರಪ್ಪ?
ಗುರುಗೌರಿ ಸೋಮಲಿಂಗ.
ಹೌದು.
ಸೀತಾದಂತ ಪೂಜಾರಿ ಯಾರು?
ಕುಂಬಾರ ರಾಮಯ್ಯ.
ಯೋಗಿನಾದ ಮೋಕ್ಷಿದ್ದ.
ಹೋ ಹೋ ಸರ್, ಹೇಳಂಗಿಲ್ಲ ನಾನು.
ಸಮುದ್ರದ ಭಕ್ತ ಯಾರು?
ಯಾರಪ್ಪ?
ಕುಂಬಾರ ರಾಮಯ್ಯ.
ಹೌದು ಹೌದು.
ಹಿಂಗ ಅಂತ ವಿಷಯನಾಗ ಚರ್ಚೆ ಮಾಡೋದೈತಿ. ಈಗ ಇಲ್ಲಿ ಬಂಧುಗಳೇ, ದೇವರು ಅನ್ನೋದು ನನಗ, ಅವ ನನಗ ಹಿಡಿದ ಭಕ್ತರನಂತ ಪಾರ್ಟಿ ನನಗ ಬಿಟ್ಟ.
ಬಹಳ ಮಾತಾಡೋದು ಬೇಡ. ಹೌದು.
ಜಗತ್ತೊಳಗ ಭಕ್ತ ಎಂತ ಶ್ರೇಷ್ಠ ಕೇಳಿದ್ರ ಕಕ್ಕ, ಈಗ ಟೈಮ್ ಆಗೈತಿ, ಭಕ್ತನ ಬಗ್ಗೆ ಹೇಳ್ಬೇಕಾದ್ರೆ ಒಂದು ಹತ್ತು ಮಿನಿಟ್ ಆಕೈತಿ. ನೀವು ಹೇಳ್ರಿ ಕಲ್ಮೇಶ್ ಅವ್ರಂದ್ರೆ ಹೇಳೋದು ಇಲ್ಲ.
ಮುಂದಿನ ಸಂದಿಗೆ ಹೇಳೋಣ ಅಂದ್ರೆ ಹೇಳೋನು.
ಇಲ್ಲಿ ಬಹಳ ಮಾಳಿಂಗರಾಯ ಮತ್ತು ಬೀರದೇವರ ಅಮ್ಮ ಸಿದ್ಧ ಸೋಮಲಿಂಗನ ಬಗ್ಗೆ ಬಹಳ ಹವ್ಯಾಸಿ ಭಕ್ತರಿ ಊರಾಗದಾರ.
ಹೌದು.
ಜಗತ್ತಿನೊಳಗ ಭಕ್ತರು ಎಂತ.